ಅದರ ಅರ್ಧಷ್ಟಕ್ಕಾದರೂ ನಾನು ಪ್ರಮಾಣ ವಚನ ತಗೋಬಹುದಾಗಿತ್ತು. ಆ ಕೆಲಸ ಮಾಡಲಿಲ್ಲ ನಾನು. ನಮ್ಮ ತಂದೆಯವರ ಭಾವನೆಗಳಿಗೆ ನೋವು ಕೊಡಬಾರದು ಅಂತ ಹೇಳಿ ಹಲವಾರು ರೀತಿಯ ಅವರ ಪಕ್ಷದ ತೀರ್ಮಾನಗಳಿಗೆ ತಲೆಬಾಗಿದ್ದೇವೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ನನ್ನ ಕಾರ್ಯಕರ್ತರಿಗೆ ಹೇಳ್ತೀನಿ, ನೀವು ದುಡಿಮೆ ಮಾಡಿದ್ರೆ ಇವತ್ತಿನ ಈ ಕಾಂಗ್ರೆಸ್ ಸರ್ಕಾರದ ನಡವಳಿಕೆ, ದೇವೇಗೌಡರು ಹೇಳಿದ್ರು ಇಪ್ಪತ್ತೆಂಟರವರೆಗೆ ಇರಲಿ ಅಂತ ಹೇಳಿ, ಇರ್ಲಿ ಪಾಪ, ಸಂತೋಷವಾಗಿ ಇರಲಿ ಇಪ್ಪತ್ತೆಂಟುನವರೆಗೂ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಇವತ್ತು ಈ ರಾಜ್ಯದಲ್ಲಿ ಜನ ಬೇಸತ್ತೋಗಿದ್ದಾರೆ, ಕಾಯ್ತಾ ಇದ್ದಾರೆ ಈ ಸರ್ಕಾರನ ಎಷ್ಟು ಬೇಗ ಕಿತ್ತೆಸಿತೀವಿ ಅಂತ ಹೇಳಿ. ನನಗೆಲ್ಲೋ ಒಂದು ಕಡೆ ಒಂದು ನನ್ನ ಥಾಟ್ಸಲ್ಲಿ ಈಗ ನಡೀತಿರ್ತಕ್ಕಂಥ ವಾತಾವರಣ ಏನಿದೆ, ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ ನಮಗೆ. ಅವ್ರಿಗೇನು ಕನಿಷ್ಠ ರಾಜ್ಯದ ಜನತೆಯ ಸಮಸ್ಯೆಗಳ ಬಗ್ಗೆ ಚಿಂತನೆ ಇಲ್ಲ ಅವರಿಗೆ. ನಡೀತಾ ಇದೆ. ಈಗಾಗಲೇ ಎರಡು ಮೂರು ದಿವಸಗಳಿಂದ ನಾನು ಕ್ರಾಂತಿ ಬಗ್ಗೆನೂ ಚರ್ಚೆ ಮಾಡಲ್ಲ. ರಾಜಕಾರಣದಲ್ಲಿ ಕೆಲವು ಬೆಳವಣಿಗೆಗಳು ಅಂತಂತ ಸಂದರ್ಭದಲ್ಲಿ ನಡೀತವೆ, ನಮ್ಗೆ ಯಾರಿಗೂ ನಿರೀಕ್ಷೆ ಮೀರಿ ನಮ್ಮ ಕೈ ಚೆಲ್ಲಿ ಹೊಟ್ಟೋಗಿರ್ತದೆ. ನನ್ನ ಕಾರ್ಯಕರ್ತರಿಗೆ ಮನವಿ ಮಾಡ್ತಕ್ಕಂಥದ್ದು, ಮುಂದಿನ ಒಂದು ಆರೇಳು ತಿಂಗಳು ಅತ್ಯಂತ ನಿರೀಕ್ಷೆ ಮಾಡದೇ ಇರತಕ್ಕಂಥ ತೀರ್ಮಾನಗಳು ಆಗಬಹುದು. ನಾವು ಯಾರು ರಾಜಕೀಯದ ತೀರ್ಮಾನಗಳು ಹೀಗೆ ಆಗಬಹುದು ಅನ್ನೋದನ್ನ ಯಾವ ಪಕ್ಷದ ರಾಜಕಾರಣಿಗಳು ತೀರ್ಮಾನ ಮಾಡ್ಲಿಕ್ಕೆ ಆಗೋದಿಲ್ಲ, ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯ ಬೆಳವಣಿಗೆ ಆಗ್ತಕ್ಕಂಥದ್ದಿದೆ. ಅದು ಯಾವ ರೀತಿ ಅಂತಕ್ಕಂಥದ್ದು ನಾನೀಗ ಹೇಳಲಿಕ್ಕೆ ಹೋಗೋದಿಲ್ಲ. ಆ ಹಿನ್ನೆಲೆಯಲ್ಲಿ ನನ್ನ ಕಾರ್ಯಕರ್ತರಿಗೆ ಮನವಿ ಮಾಡೋದು, ಆದಷ್ಟು ಜನಗಳ ಮಧ್ಯದಲ್ಲಿರಿ, ಜನಗಳ ಕಷ್ಟ ಸುಖದಲ್ಲೇ ಅವರ ಜೊತೆ ನೆರವು ನಿಂತ್ಕೊಳ್ಳಿ. ಯಾತಕ್ಕೆ ಬರೋದಿಲ್ಲ ನೋಡೋಣಂತೆ. ಕರ್ನಾಟಕದಲ್ಲಿ ಇವತ್ತು ಜನತಾದಳವನ್ನ ಜನ ಯಾತಕ್ಕೆ ಬೆಂಬಲಿಸ್ತಕ್ಕಂಥದ್ದಕ್ಕೆ ಹಿಂದೆ ಸರಿತಾರೆ, ಪರೀಕ್ಷೆ ಮಾಡೋಣ. ಯಾಕೆಂದ್ರೆ ನನ್ನ ಮೇಲೆ ಒಂದು ಅಪಾದನೆ ಇದೆ, ಕುಮಾರಣ್ಣ ಹೋದ್ ಕಡೆ ಎಲ್ಲ ಜನ ಜಾತ್ರೆ ಸೇರ್ತಾರೆ, ಆದ್ರೆ ಓಟಾಗಿ ಪರಿವರ್ತನೆ ಆಗ್ತಿಲ್ಲ ಅಂತ. ಆ ಪರಿವರ್ತನೆಯನ್ನ ಮಾಡ್ತಕ್ಕಂಥ ದೃಷ್ಟಿಯಿಂದ ಇವತ್ತು ಜನತೆಗೆ ಆಗಿರ್ತಕ್ಕಂಥ ಸಂಕಷ್ಟಗಳೇನಿದೆ, ಇವತ್ತು ಈ ಐವತ್ತೆಂಟು ಸಾವಿರ ಕೋಟಿ ಇದೆಯಲ್ಲ, ಇವರೇನೋ ಕೊಡ್ತೀವಿ ಐವತ್ತೆಂಟು ಸಾವಿರ ಕೋಟಿ ಗ್ಯಾರಂಟಿ. ನಾನೇ ಇವತ್ತು ಅವ್ರ ಜಾಗದಲ್ಲಿ ಇದ್ದಿದ್ರೆ ಐವತ್ತೆರಡು ಸಾವಿರ ಕೋಟಿ ಎಲ್ಲ ಎಪ್ಪತ್ತೈದು ಸಾವಿರ ಕೋಟಿ ಕೊಡಕ್ಕೆ ತಯಾರಾಗಿದೆ ಜನತೆ ಹೇಳಿ. ಹಾಗಂತ ಹೇಳಿ ಸಾಲ ಮಾಡಿ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಈ ರಾಜ್ಯದಲ್ಲಿ ಸಂಪತ್ತಿದೆ, ಆ ಸಂಪತ್ತು ಸರಿಯಾಗಿ ವಿನಿಯೋಗ ಆಗಬೇಕು. ಇವತ್ತು ನಮ್ಮ ಕಾರ್ಯಕ್ರಮಗಳು ಐದು ಕಾರ್ಯಕ್ರಮ ನಾನು ಇಟ್ಟಂತ ಉದ್ದೇಶ, ಕಳೆದ ಚುನಾವಣೆಯಲ್ಲಿ ಜನತೆ ಮುಂದೆ ಇಟ್ಟಂತ ಉದ್ದೇಶ, ಇವತ್ತು ಪ್ರತಿ ಬಡ ಕುಟುಂಬದ ಮಕ್ಕಳು ಯಾವ ದೊಡ್ಡ ಕಾನ್ವೆಂಟ್ಗಳು ಹೋಗ್ತಾರೆ, ಎರಡು ಲಕ್ಷ ಮೂರು ಲಕ್ಷ ಐದು ಲಕ್ಷ ಡೊನೇಷನ್ ಕಟ್ಟಿ ಆ ರೀತಿಯ ಶಿಕ್ಷಣವನ್ನ ಈ ರಾಜ್ಯದ ಒಬ್ಬ ಕಡು ಬಡವ, ಎರಡು ಹೊತ್ತಿನ ಅನ್ನಕ್ಕೆ ಗತಿ ಇಲ್ಲದೆ ಇರತಕ್ಕಂಥ ಕುಟುಂಬದ ಮಕ್ಕಳು ಅಂತ ಒಂದು ಶಿಕ್ಷಣವನ್ನ ಪಡಿಬೇಕು ಅಂತಕ್ಕಂಥದ್ದು ನಮ್ಮ ಪಕ್ಷದ ಕಾರ್ಯಕ್ರಮ.
ಆಸ್ಪತ್ರೆಗಳ ವಿಷಯದಲ್ಲಿ, ರೈತರ ಬದುಕಿಗೆ ಐದು ವರ್ಷದ ಸರ್ಕಾರ. ನಾನು ಇವತ್ತು ರಜತ ಮಹೋತ್ಸವದ ಸಂದರ್ಭದಲ್ಲಿ ನಾಡಿನ ಜನತೆಗೆ ಒಂದು ಸಂದೇಶ ಕೊಡ್ತಾ ಇದ್ದೇನೆ. ಐದು ವರ್ಷದ ಸರ್ಕಾರವನ್ನ ಒಂದು ಬಾರಿ ಪರೀಕ್ಷೆ ಮಾಡಿ. ಎಪ್ಪತ್ತೈದು ವರ್ಷ ಕಳೆದಿದ್ದೇವೆ ಸ್ವಾತಂತ್ರ್ಯದ ನಂತರ. ಎಪ್ಪತ್ತೈದು ವರ್ಷ ನಾವು ಏನೇನು ಅನುಭವಿಸಿದ್ದೇವೆ. ಐದು ವರ್ಷ ಕುಮಾರಸ್ವಾಮಿ ಕೈನಲ್ಲಿ ಏನೋ ಆಗೋದಿಲ್ಲ ಅಂತಲೇ ನಾಡಿನ ಜನತೆಗೆ ಈ ವೇದಿಕೆ ಮುಖಾಂತರ ಮನವಿ ಮಾಡ್ತೇನೆ, ಒಂದು ಅವಕಾಶ ಕೊಡಿ. ಯಾವ ರೀತಿಯ ಯೋಜನೆಗಳನ್ನ ಪ್ರತಿ ಕುಟುಂಬ ಯಾವುದೇ ವೃತ್ತಿ ಮಾಡ್ತಕ್ಕಂಥವ್ರು ಇರಲಿ, ನಾನು ಬರೀ ರೈತರ ಬಗ್ಗೆ ಹೇಳಲ್ಲ, ಸಣ್ಣ ಸಣ್ಣ ಕೂಲಿ ಕೆಲಸ ಮಾಡ್ತಕ್ಕಂಥವ್ರಿಗೂ ಯಾವ ರೀತಿ ಕಾರ್ಯಕ್ರಮ ಕೊಡ್ಬೋದು ಅಂತಕ್ಕಂಥದ್ದನ್ನ ಐದು ವರ್ಷದಲ್ಲಿ ಸಾಬೀತು ಮಾಡಿ ನಾನು ಇವತ್ತು ಯಶಸ್ಸು ಕಾಣದೇ ಇದ್ರೆ ನಿಮಗೆ ಮುಖ ತೋರ್ಸೋನಲ್ಲ. ದಯವಿಟ್ಟು ಯೋಚನೆ ಮಾಡಿ. ಯಾಕೆಂದ್ರೆ ದೇವೇಗೌಡರ ಬಗ್ಗೆ ಒಂದು ರೀತಿ ನಡೀತು, ಮುಗ್ದೇ ಹೋಯ್ತು ದೇವೇಗೌಡರದ್ದು ಜೀವನ ಅಂತ ಹೇಳಿ. ಕುಮಾರಸ್ವಾಮಿನೂ ಮುಗಿದೋಗಿದ್ದಾನೆ ಅಂದ್ರು, ಇನ್ನೆಲ್ಲಿ ಜನತಾದಳ? ಕುಮಾರಸ್ವಾಮಿ ಆರೋಗ್ಯನೂ ಹೊಟ್ಟೋಗಿದೆ, ಇನ್ನು ದಿನಗಳಷ್ಟೇ. ದೇವೇಗೌಡರು ಇಲ್ಲ, ಈ ಪಕ್ಷಕ್ಕೆ ಇನ್ಯಾರಿದ್ದಾರೆ? ಈ ಪಕ್ಷಕ್ಕೆ ನಾನು ಹೊರ್ತಲ್ಲ, ದೇವೇಗೌಡರು ಹೊರ್ತಲ್ಲ, ನೀವಿದ್ದೀರಿ, ಲಕ್ಷಾಂತರ ಕಾರ್ಯಕರ್ತರಿದ್ದೀರಿ. ಇವತ್ತು ಭಗವಂತ ನಮಗೆ ಕೊಟ್ಟಿರ್ತಕ್ಕಂಥ ಆಯಸ್ಸು ನಮ್ಮ ಸ್ವಾರ್ಥಕ್ಕಲ್ಲ. ಭಗವಂತ ಇವತ್ತು ನಮಗೆ ಕೊಟ್ಟಿರ್ತಕ್ಕಂಥ ಆಯಸ್ಸು ಈ ನಾಡಿನಲ್ಲಿ ಯಾವೊಂದು ವರ್ಗದ ಜನ ಸಂಕಷ್ಟದಲ್ಲಿದ್ದಾರೆ ಅವರ ಬದುಕನ್ನು ಸರಿಪಡಿಸ್ಲಿಕ್ಕೆ ಈ ಸರ್ಕಾರ, ಈ ಒಂದು ಪಕ್ಷ ಇರ್ತಕ್ಕಂಥದ್ದು, ಈ ಆಯುಷ್ ಭಗವಂತ ಕೊಟ್ಟಿರ್ತಕ್ಕಂಥದ್ದು. ಕೇಳ್ತೀನಿ ಸಿದ್ದರಾಮಯ್ಯನವ್ರನ್ನ, ಯಾವ್ದಪ್ಪ ಅದು ಕಾಂತರಾಜು ವರದಿ? ಎಲ್ಲಿದೆ ಕಾಂತರಾಜು ವರದಿ? ಎಲ್ಲಿದೆ ಜಯಪ್ರಕಾಶ್ ಹೆಗಡೆ ವರದಿ? ಈಗ ಯಾರೋ ಮದನ್ ಮದನ್ ಸೂದನ್ ನಾಯಕ್ ಆ ವರದಿ ಎಲ್ಲಪ್ಪ? ಮೂವತ್ತೈದು ದಿವಸ, ಹದಿನೈದು ದಿವಸ ಎಲ್ಲ ವರದಿ ಕೊಡಬೇಕು ಅಂತ ಹೇಳಿ ಆ ವರದಿ ಎಲ್ಲೈತೋ ಗೊತ್ತಿಲ್ಲ. ಈಗ ಆ ಮುಖ್ಯಮಂತ್ರಿ ಗಿರಿ ಕಡೆ ಎಲ್ಲಾರ್ದು ಅಲ್ಲಿ ಕಾನ್ಸಂಟ್ರೇಟ್ ಆಗಿದೆ. ಶೋಷಿತ ವರ್ಗದ ಜನ, ಆ ಮುಖಂಡರುಗಳಿಗೆ ಹೇಳ್ತೀನಿ, ಎಷ್ಟರ ಮಟ್ಟಿಗೆ ಇವತ್ತು ಸಿದ್ದರಾಮಯ್ಯ ನಿಮ್ಮ ಬದುಕನ್ನು ಸರಿಪಡಿಸಿದ್ದಾರೆ, ಎಷ್ಟರ ಮಟ್ಟಿಗೆ ಇವತ್ತು ಎಲ್ಲಾ ಸಮಾಜಗಳ ಬಂಧುಗಳನ್ನ ಇವ ನನ್ನವ ಅಂತಕ್ಕಂಥ ಒಂದು ರೀತಿಯಲ್ಲಿ ನಿಮ್ಮ ಬದುಕನ್ನು ಸರಿಪಡಿಸಲಿಕ್ಕೆ ಈ ಸರ್ಕಾರದ ಯೋಜನೆಗಳನ್ನ ಕೊಟ್ಟಿದ್ದಾರೆ. ಶೋಷಿತ ವರ್ಗದ ಮುಖಂಡರುಗಳಿಗೆ ಮನವಿ ಮಾಡ್ತೇನೆ, ಯಾವ ಶೋಷಿತ ವರ್ಗ ಏನ್ ಮಾಡಿದ್ದಾರೆ ಬನ್ನಿ ನನ್ನ ಜೊತೆ ತೋರಿಸ್ತೀನಿ. ದಿನ ನಮ್ಮ ಮನೆ ಹತ್ರ ಅರ್ಧ ಗಂಟೆ ನಿಂತ್ಕೊಳ್ಳಿ ಸಾಕು. ಆ ಶೋಷಿತ ವರ್ಗದ ಜನರ ಬದುಕು ಏನಾಗಿದೆ ನನ್ನ ಮುಂದೆ ಬಂದು ಯಾವ ಚರ್ಚೆ ಮಾಡ್ಲಿಕ್ಕೆ ಬರ್ತಾರೆ, ಆ ಸಂಕಷ್ಟಗಳನ್ನ ಹೇಳ್ಕೊಳಕ್ ಬರ್ತಾರೆ. ಬಂದು ಅರ್ಧ ಗಂಟೆ ಆ ಶೋಷಿತ ವರ್ಗದ ನಾಯಕರುಗಳು ಏನೊಂದು ಪದಾಧಿಕಾರಿಗಳಾಗಿದ್ದೀರಿ, ಒಂದು ಅರ್ಧ ಗಂಟೆ ನನ್ನ ಜೊತೆ ಬನ್ನಿ ತೋರಿಸ್ತೀನಿ. ಇವತ್ತು ರಾಜ್ಯದ ಶೋಷಿತ ವರ್ಗದ ಕುಟುಂಬಗಳು ಯಾವ ರೀತಿ ಇದ್ದಾವೆ. ಸಿದ್ದರಾಮಯ್ಯವರು ಏಳು ವರ್ಷ ಏಳು ವರ್ಷ ಮುಖ್ಯಮಂತ್ರಿ, ಹತ್ತು ಹತ್ತತ್ತು ಮತ್ತೆ ಎರಡು ಬಾರಿ ಉಪಮುಖ್ಯಮಂತ್ರಿಯಾಗಿ ಐದು ವರ್ಷ ಒಂದು ಬಾರಿ, ಅಲ್ಲಿಂದ ಹಾ, ಹದಿನಾರು ಬಜೆಟ್ ಇತ್ಕೊಳ್ಳಿ. ಏಳು ವರ್ಷ ಮುಖ್ಯಮಂತ್ರಿ, ಏಳು ವರ್ಷ ಉಪ ಏಳುವರೆ ಉಪಮುಖ್ಯಮಂತ್ರಿ, ಈಗ ಏಳುವರೆ ಆಗೋಯ್ತು ಈಗ. ಆಮೇಲೆ ವಿರೋಧ ಪಕ್ಷದ ನಾಯಕರು ಬಹುಶಃ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷ ಅಧಿಕಾರದಲ್ಲೇ ಇದ್ದಾರೆ. ಏನಪ್ಪ ಕೊಟ್ಟಿದ್ದು ನೋಡಿದಿರಾ? ಬಡವರ ಪರಿಸ್ಥಿತಿಗಳು ಏನಿದೆ ಅಂತ ಹೇಳಿ. ಆ ರೈತರು ಬೀದಿಲಿ ಬಂದು ದಿನ ಪ್ರತಿಭಟನೆ ಮಾಡ್ಬೇಕಾ? ನಾನು ಎರಡು ಬಾರಿ ಮುಖ್ಯಮಂತ್ರಿ ಆದಾಗ ಯಾವ ಭಾಗದಲ್ಲಿ ರೈತರು ಪ್ರತಿಭಟನೆ ಮಾಡಿದ್ರು, ಯಾವ ಸಂಘಟನೆಗಳು ಬೀದಿಗೆ ಬಂದು ಪ್ರತಿಭಟನೆ ಮಾಡಿದ್ರು ನಾನಿದ್ದಂಥ ಎರಡು ಅವಧಿನಲ್ಲಿ? ಇವತ್ತು ಪ್ರತಿಭಟನೆ ಒಂದೊಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಮಾಡ್ತಾರೆ. ಈ ಸರ್ಕಾರದಲ್ಲಿ ಹೋಗಿ ಯಾರಾದರೂ ಒಂದು ಒಂದು ಜನಗಳ ಹತ್ರ ಹೋಗಿ ಮನವಿ ಸ್ವೀಕಾರ ಮಾಡ್ತಕ್ಕಂಥ ಒಂದು ಹೃದಯ ವೈಶಾಲ್ಯ ಇರ್ತಕ್ಕಂಥ ಸರ್ಕಾರ ಇದು. ಅದರಿಂದ ಇವತ್ತು ನಾವು.